ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಇದರೊಟ್ಟಿಗೆ ತಿನ್ನಬೇಕು. ತೆಗೆದು ಸಪ್ರೇಟಾಗಿ ಸೂಪರಾಗಿರುತ್ತೆ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ನಿಮಗೆ. ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ ನಮಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಸ್ವಲ್ಪ ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಎಲ್ಲ ಆಗಿದೆ ಆಲ್ರೆಡಿ, ಪೂಜೆ ಮುಗಿಸಿದ್ದೇನೆ ಈಗ ನೋಡಿ. ಪೂಜೆ ಮುಗೀತು ಫ್ರೆಂಡ್ಸ್. ಈಗ ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದ್ದೇನೆ. ಕನಕಾಂಬರ ಹೂ ತುಂಬಾ ಆಗಿತ್ತು. ಕನಕಾಂಬರ ಹೂ ದೇವರಿಗೆ ಹಾಕಿದ್ದೇನೆ ಕಟ್ಟಿ. ಅದರಲ್ಲಿ ಮಿಡ್ಲಲ್ಲಿ ಮಲ್ಲಿಗೆ ಕೂಡ ಇತ್ತು, ಅದು ಕೂಡ ಕಟ್ಟಿ ದೇವರಿಗೆ ಏರಿಸಿದ್ದೀನಿ ಇವತ್ತು. ನೀರು ದೋಸೆ ಮಾಡ್ಬೇಕಂತೇಳಿ ತೆಂಗಿನಕಾಯಿ ಹೊಡಿಲಿಕ್ಕಿತ್ತು ಬೆಳಗ್ಗೆ, ಹಾಗೆ ದೇವ್ರಿಗೆ ಮುಂದೆನೇ ಒಡೆದ್ಬಿಟ್ಟೆ. ಒಡೆದು ಇನ್ನು ತಕ್ಕೊಂಡು ನೀರು ದೋಸೆಗೆ ತುರ್ಕೊಂಡು ನೀರು ದೋಸೆ ಮಾಡ್ತೇನೆ ಫ್ರೆಂಡ್ಸ್. ಈಗ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಬೆಳ್ಳುಳ್ಳಿ ಇದು ಜವಾರಿ ಬೆಳ್ಳುಳ್ಳಿ ನೋಡಿ, ಎಷ್ಟು ಸಣ್ಣದಾಗಿದೆಯಲ್ಲ ಜವಾರಿ ಬೆಳ್ಳುಳ್ಳಿ. ಇಲ್ಲಿ ನೀರು ದೋಸೆಗೆ ರಾತ್ರಿನೇ ಅಕ್ಕಿ ನೆನೆ ಇಟ್ಟಿದ್ದೆ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಈಗ ಮೊನ್ನೆ ನಾನು ಊರಿಂದ ಬಂದೆಲ್ಲ ಫ್ರೆಂಡ್ಸ್, ಬರುವಾಗ ನೋಡಿ ಈರುಳ್ಳಿ ಎಲ್ಲಿವರೆಗೂ ಇದೆ, ತುಂಬಾ ಈರುಳ್ಳಿ ತಂದಿದ್ದೆ. ಸಾಧಾರಣ ಒಂದು ಗೋಣಿ ಚೀಲನೇ ಈರುಳ್ಳಿ ಕೊಟ್ಟಿದ್ದರು ನಮ್ಮ ದೊಡ್ಡಮ್ಮ ಹೊಲದಲ್ಲಿದು. ಇದು ಬೇಸಿಗೆ ಈರುಳ್ಳಿ ಸಾಯೋದಿಲ್ಲ ಅಷ್ಟು ಈಸಿಯಾಗಿ ಬೇಗ. ಮಳೆಗಾಲದಾದರೆ ಬೇಗ ಸ್ವಲ್ಪ ಹಾಳಾಗುತ್ತೆ. ಇದು ಬೇಸಿಗೆದು ಇರೋದ್ರಿಂದ ನೋಡಿ ಇಲ್ಲೆಲ್ಲ ಹಾಕಿದ್ದೇನೆ. ಇದು ನಾವು ಹಣ ಕೊಟ್ಟು ತಂದಿದ್ದು ಮುಂಚೆನೇ. ಹಾಗಾಗಿ ನೋಡಿ ಇದು ಇಲ್ಲಿ ಇದು ಈರುಳ್ಳಿ, ಜವಾರಿ ಈರುಳ್ಳಿನೇ ನಮ್ಮ ಅಕ್ಕ ಕೊಟ್ಟರು. ಊರಿಗೆ ಹೋಗಿದ್ನಲ್ಲ, ನಮ್ಮ ಅಕ್ಕ ಕೊಟ್ಟದ್ದು ಇಲ್ಲಿ ಹಾಕಿದ್ದೀನಿ. ಶ್ರೇಯಮ್ಮ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ ಈಗ ಬೆಳಗ್ಗೆ. ನಾನೀಗ ಇದನ್ನು ಸ್ವಲ್ಪ ಮಾಡ್ತೇನೆ. ಈಗ ನೀರು ದೋಸೆದ್ದು ಬೆಳಗ್ಗೆ ತಿಂಡಿಗೆ ಲೇಟ್ ಆಗುತ್ತೆ ಅವ್ರಿಗೆ. ಬೇಗ ಬೇಗ ಇಲ್ಲಿ ಸ್ವಲ್ಪ ಆಲೂಗಡ್ಡೆನ ಬೇಯಿಸಿ ಇಟ್ಟೀವಿ. ಇದು ಬೇಕು ಸ್ವಲ್ಪ ಸಾಯಂಕಾಲಕ್ಕೆ ಬೇಕು, ಈಗೇನು ಬೇಕಾಗಲ್ಲ. ಇದನ್ನು ಶ್ರೇಯನ ಹತ್ರ ಕೊಡ್ತೀನಿ ತೊಳಿಲಿಕ್ಕೆ. ಅದು ಬಿಸಿ ಇತ್ತಲ್ಲ, ಹಾಗಾಗಿ ಇದನ್ನು ಮಾಡಿದ್ದು. ತಗೋ ಶ್ರೇಯ ಇದನ್ನ. ನೋಡಿ ಈಗ ಇಲ್ಲಿ ಮೆಣಸೆಲ್ಲ ತೆಗಿಬೇಕು. ಮೆಣಸು ತಕ್ಕೋತೇನೆ ಹಾಗೆ ಈಗ.
ಫ್ರೆಂಡ್ಸ ನೋಡಿ, ಈಗ ಬೆಳಗ್ಗೆ ನೀರು ದೋಸೆ ಮಾಡ್ತಾಯಿದ್ದೀನಿ. ಇಲ್ಲಿ ನೀರು ದೋಸೆ ಹಿಟ್ಟು ರೆಡಿ ಇದೆ ನೋಡಿ ಆಲ್ರೆಡಿ. ಮಿಕ್ಸರ್ ಮ್ಯಾಗಿಂದು ಸ್ವಲ್ಪ ಬೆಳಗ್ಗೆ ಮೆಣಸು ಕೊಯ್ಕೊಂಬಂದೆ, ಈಗ ಚಟ್ನಿಗೆಲ್ಲ ಇದನ್ನು ಹಾಕಿದೆ. ನೋಡಿ ಇಲ್ಲಿ ನೀರು ದೋಸೆ ತೆಳ್ಳಗೆ ಹರಡಬೇಕಲ್ಲ, ಹಾಕಿದ್ದೀನಿ. ಮತ್ತು ಹಾಗೆ ಇಲ್ಲಿ ಶ್ರೇಯನ್ಗೆ ಕೂಡ ತೆಗೆದಿಡ್ತಾ ಇದ್ದೀನಿ. ನೋಡಿ ಎಷ್ಟು ಮಸ್ತಾಗಿ ಈಸಿಯಾಗಿ ಬರ್ತವೆ ನೀರು ದೋಸೆ. ಇದನ್ನೇನು ಇದನ್ನು ಮಾಡುವಂಥ ಅವಶ್ಯಕತೆ ಇರಲ್ಲ, ತೆಗೆದೆ. ಇದಕ್ಕೆ ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ತೇನೆ. ಎಣ್ಣೆ ಒಂದು ಚಿಕ್ಕದು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಈ ಥರ ಸ್ಪ್ರೆಡ್ ಮಾಡಿದರೆ ಆಯಿತು. ಎಣ್ಣೆ ಪ್ರತಿ ಸರಿ ಏನು ಬೇಕಂತೇನಿಲ್ಲ, ಹಾಕೋರು ಹಾಕ್ತಾರೆ. ನಾನೇನು ಪ್ರತಿ ಸರಿ ಹಾಕಲ್ಲ. ಒಂದು ದೋಸೆಗೆ ಹಾಕಿದರೆ ಎರಡು ದೋಸೆ ಅಥವಾ ಮೂರು ದೋಸೆ ಹಾಗೆ ಹಾಕ್ತೇನೆ. ಅದು ತುಂಬ ಚೆನ್ನಾಗಿರುತ್ತೆ. ತುಂಬ ಎಣ್ಣೆ ಕೂಡ ಅನಿಸಲ್ಲ. ತುಂಬ ಎಣ್ಣೆ ಅನಿಸಿದ್ರೆ ಕೈಗೆಲ್ಲ ಎಣ್ಣೆ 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 ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ, ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಈಸಿಯಾಗಿ. ನೀರು ದೋಸೆ ಹಿಟ್ಟು ತಿಳು ಅಲ್ವಾ, ಈಸಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಅದು ತುಂಬಾ ಚೆನ್ನಾಗಿ. ಈಗ ಮಕ್ಕಳಿಗೆ ತಿಂಡಿ ಕೂಡ ಕೊಡ್ತೀನಿ. ಇಲ್ಲಿ ತಿಮಾರಿ ಚಟ್ನಿ ಮಾಡಿದೆ ನಾನು, ಹಸಿರು ಕಲರ್ದು ನೋಡಿ. ಇದು ಬೇರೆನೇ ಕಾಣ್ತಾ ಇದೆ, ಬಿಸಿಲು ಬಿದ್ದಿದೆಯಲ್ಲ ನೋಡಿ. ತಿಮಾರಿ ಚಟ್ನಿ ತೋರಿ ಹಾಕು ಶ್ರೇಯ. ಶ್ರೇಯ ಈಗ ತಿಂಡಿ ತಿನ್ನಲಿಕ್ಕೆ ಬಂದ್ಲು, ಬಟ್ಟೆ ಪಾತ್ರೆ ಮಾಡಿ ಅಲ್ಲಮ್ಮ. ನೋಡಿ ಚಟ್ನಿ ಧನುಷ್ ತಿಂತಾ ಇದ್ದಾನ. ಗ್ಯಾಸ್ ಜೋರುಡು ನೋಡಿ. ಇಲ್ಲಿ ಹತ್ತು ತೊಗೊಂಡು ಹೋದ್ಲು ಶ್ರೇಯಮ್ಮ ಕೂಡ. ಪೂಜೆ ಕೂಡ ಆಗಿದೆ ಆಲ್ರೆಡಿ, ನೈವೇದ್ಯ ಕೂಡ ದೋಸೆನೇ ಹಿಡಿದೆ. ಇಲ್ಲಿ ಧನುಷ್ ತಿಂತಾ ಇದ್ದಾನೆ. ಹೇಗಾಗಿದೆಪ್ಪ ಚಟ್ನಿ?
ಸಖತ್ತಾಗಿದೆ.
ಚೆನ್ನಾಗಿ ಉಂಟಾ? ಹೌದಾ? ದೋಸೆ, ನೀರು ದೋಸೆ ಅಲ್ವಾ? ಇಲ್ಲಿ ಶ್ರೇಯಾ ಕೂಡ ತಿಂತಾಳೆ ಫ್ರೆಂಡ್ಸ. ಮಳೆ ಬರೋ ಥರ ಆಗಿದೆ ಇವತ್ತು. ಮಳೆ ಬೆಳಗ್ಗೆ ಸ್ವಲ್ಪ ಬಂದು ಹೋತು. ಬಟ್ಟೆಗಳು ಆಲ್ರೆಡಿ ಶ್ರೇಯಾ ಒಗ್ದಿದ್ದಾಳೆ, ಸ್ವಲ್ಪ ಇತ್ತು. ಈಗ ಬೇರೆ ಕೆಲಸ. ಅಲ್ಲಿ ನೋಡಿ ಬೆಳ್ಳಕ್ಕಿ ಬಂದಿದೆ ಎಷ್ಟು ಚೆನ್ನಾಗಿ. ಅಲ್ಲಿ ಮನೆ ಕಟ್ತಾ ಇದ್ದಾರೆ ನೋಡಿ, ಅಲ್ಲಿ ಮನೆ ಸ್ಟಾರ್ಟ್ ಆಯ್ತು ಈಗ. ನಾಯಿ ಬಂತು. ಚಟ್ನಿ ಏನು ಖಾರ ಆಗಿದೆ ಅಮ್ಮ? ಇಲ್ಲ, ಜೋರ್ಲೆ ಮಾತಾಡು. ಬೇಕಾದಾಗೆಲ್ಲ ಮಾತಾಡ್ತಿ, ಬೇಡಾದಾಗೆಲ್ಲ ಬೇಕಾದಾಗ ಮಾತಾಡಲ್ಲ ಅಲ್ಲ ಧನುಷ್? ಅವಳು ಹಾಗೆ ನೋಡಿ. ಇಲ್ಲಿ ದೋಸೆ ಇದು ಬೆಂದಿದೆ, ತೆಗಿತೇನೆ, ಮತ್ತೆ ಗಟ್ಟಿಯಾಗಿಬಿಡುತ್ತೆ.
ನೀರು ದೋಸೆ ಸ್ವಲ್ಪ ಬೇಯುವಾಗ ಲೇಟ್ ಆಗುತ್ತೆ ನೋಡಿ. ಈಗ ಮಸ್ತಾಗಿ ಬರುತ್ತೆ. ಈಗ ಇದೇ ಎಣ್ಣೆ ಹಾಕಿದ್ನಲ್ಲ, ಈ ಸತಿ ಎಣ್ಣೆ ಹಾಕಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೊಂಡ್ಬಿಟ್ರೆ ಆಯಿತು. ನೋಡಿ, ಈಗ ಮುಚ್ಚಳ ಮುಚ್ಚಬೇಕು. ಮುಚ್ಚಳ ಮುಚ್ಚಿದ್ರೇ ಮೇಲ್ಗಡೆ ಅದು ಚೆನ್ನಾಗಿ ಬೇಯುತ್ತೆ ಇದು, ಇಲ್ಲಾಂದರೆ ಹಾಗೇ ಇರುತ್ತೆ. ಈಗ ಯಜಮಾನ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ತಿಂಡಿ ಕೊಡ್ತೇನೆ ಫ್ರೆಂಡ್ಸ. ನೋಡಿ, ಈಗ ಸಾಯಂಕಾಲ ಬೆಳಗ್ಗೆಯಿಂದ ಅದು ಇದು ಕೆಲಸ ಮಾಡಿದ್ದೀವಿ ಫ್ರೆಂಡ್ಸ. ಈಗ ಸಾಯಂಕಾಲ ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ವಡಾಪಾವ್ ಮಾಡ್ಬೇಕಂಥೇಳಿ ರೆಡಿ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಇರುವೆ ನೋಡಿ, ಇಲ್ಲಿ ಈರುಳ್ಳಿ ಕಾಯಿ ಮೆಣಸು ಸ್ವಲ್ಪ ಕುಟ್ಟಿಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತೇನೆ ನಾನು, ಮಕ್ಕಳು ತಿಂತಾರಂಥೇಳಿ. ಇದು ಮೆಣಸು ಅದನ್ನೇ ಕುಟ್ಟಿಟ್ಟಿದ್ದೆ. ಇಲ್ಲಿ ವಡಾಪಾವಿಗೆ ಫಸ್ಟ್ ಟೈಮು ಪಾವ್ ಬಜ್ಜಿ ಮಸಾಲೆ ಹಾಕ್ಬೇಕಂತೇಳಿ ಅಂದ್ಕೊಂಡಿದ್ದೇನೆ, ನೋಡಬೇಕು. ಇದರಲ್ಲಿ ಕೊತ್ತಂಬರಿ ಸೊಪ್ಪಿದೆ. ಚಹಾ ಕುದೀತಾ ಇದೆ ನೋಡಿ. ಸಾಯಂಕಾಲ ಸ್ವಲ್ಪ ಇವತ್ತು ಉಪವಾಸ ಇರೋದ್ರಿಂದ ಸ್ವಲ್ಪ ಚಹಾ ಕುಡಿಬೇಕಂತ ಅಂದ್ಕೊಂಡೆ. ಇಲ್ಲಿ ಆಲೂಗಡ್ಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಶೇಂಗಾ ಚಟ್ನಿ ಕೂಡ ಇರಲಿಲ್ಲ, ಚಟ್ನಿ ಕೂಡ ಮಾಡಿದೆ. ನಮ್ಮ ಮೇಡಮ್ ಅವ್ರು ಇಲ್ಲಿ ಕೂತ ಫೋನ ಹಿಡ್ದಿರಲ್ಲ ಮತ್ತೆ. ನೋಡಿ, ಶೇಂಗಾ ಚಟ್ನಿ ಇರಲಿಲ್ಲ ಫ್ರೆಂಡ್ಸ, ಸ್ವಲ್ಪ ಚಟ್ನಿ ಕೂಡ ಮಾಡಿದ್ದೀನಿ ನೋಡಿ. ಮಸ್ತಾಗುತ್ತೆ ಶೇಂಗಾ ಚಟ್ನಿ, ಟೇಸ್ಟ್ ಆಗುತ್ತೆ. ಈ ಡಬ್ಬಿಗೆ ಹಾಕ್ತಾ ಇದ್ದಾಳೆ ಅವಳೀಗ. ಇವರು ಇಲ್ಲಿ ಏನೋ ಟಿವಿ ನೋಡತ್ತಾರೋ. ನಾನು ಇದಷ್ಟು ಮಾಡ್ತೇನೆ ಈಗ ಬೇಗ ಬೇಗ. ಮತ್ತೆ ನೋಡಿ, ಸಾಯಂಕಾಲ ಆವಾಗಲೇ ತೋರಿಸಿದ ಹಾಗೆ ವಡಾಪಾವ್ ಮಾಡ್ತಾಯಿದ್ದೀನಿ. ವಡಾಪಾವು ಇನ್ನು ಏನು ಶಾಲೆನೂ ಸ್ಟಾರ್ಟ್ ಆಗ್ಲಿಕ್ಕೆ ಬಂತು, ಧನುಷನ್ ಕೂಡ ಶಾಲೆಗೆ ಹೋಗ್ತಾನಲ್ಲ, ಅದಕ್ಕಾಗಿ ವಡಾಪಾವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು. ಧನುಷ, ಶ್ರೇಯನಿಗೆ ಪಾವ್ ಬಜ್ಜಿ ಬೇಕಾಗಿತ್ತು, ಧನುಷನಿಗೆ ವಡಾಪಾವ್ ಬೇಕಾಗಿತ್ತು. ಅದಕ್ಕೆ ಶ್ರೇಯನಿಗೆ ಇನ್ನೊಂದು ದಿನ ಅದನ್ನು ಮಾಡೋಣ, ಇವತ್ತು ಇದನ್ನು ಮಾಡ್ತೀನಿ ಅಂದರೆ ಅದನ್ನು ಮಾಡ್ತಿದ್ದೆ. ಬ್ರೆಡ್ ತಂದಿದ್ರು ಯಜಮಾನ್ರು ವಡಾಪಾವ್ ಮಾಡಲಿಕ್ಕೆ ಅಂಥೇಳಿ. ನಿನ್ನೆ ಪೇಟೆಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅವಾಗ ತೊಗೊಂಬಂದಿದ್ದೆ ಬರುವಾಗ. ಅದಕ್ಕಾಗಿ ಇದಿತ್ತಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂಥೇಳಿ ಅದಕ್ಕೆ ಬೇಡ ಅಂತ ಮತ್ತೆ ಇದನ್ನು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಮಾಡಿದ್ದೇನೆ, ಕರೆದಿದ್ದೇನೆ. ಹಾಗೆ ನಮ್ಮ ಅಮ್ಮರ ಮನೆಗೆ ಕೂಡ ಹೋಗಿ ಬರ್ತೀನಿ. ಊರಿಂದ ಬಂದ ಮೇಲೆ ಹೋಗಿಲ್ಲ ನಾನು ಅವ್ರ ಮನೆಗೆ. ಅವ್ರಿಗೊಂದೆರಡು ಸಾಯಂಕಾಲ ಸ್ನ್ಯಾಕ್ಸ್ ಆಗುತ್ತೆ ಅಲ್ಲ, ಚಹಾ ಕಾಫಿ ಒಟ್ಟಿಗೆ ಸೂಪರ್ ಆಗುತ್ತೆ. ಅದಕ್ಕೆ ಕೊಟ್ಟು ಮಾತಾಡ್ಸ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಎಂಥ ಸೆಕೆ ಅಲ್ಲ ರೀ, ಅಯ್ಯೋ ಸೆಕೆ ಅಂತ ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ ಇದೆ.
ಅದಕ್ಕಾಗಿ ನೋಡಿ ಇಲ್ಲಿ ಪಾವು ಒಳಗಡೆ ಹಾಕಲಿಕ್ಕೆ ನಾನು ಸ್ವಲ್ಪ ಸಣ್ಣ ಸೈಜ್ ಮಾಡಿದ್ದೇನೆ. ಜಾಸ್ತಿ ಪಾವು ಒಳಗಡೆ ತಿನ್ನೋದು ಸ್ವಲ್ಪ ಕಮ್ಮಿ ನಮ್ಮ ಮನೇಲಿ. ನಮ್ಮ ಯಜಮಾನ್ರು ತಿನ್ನಲ್ಲ, ಅವ್ರು ಹಾಗೆ ತಿಂತಾರೆ, ವಡಾನೇ ತಿಂತಾರೆ. ಅದಕ್ಕಾಗಿ ವಡಾನೇ ಅವರಿಗೆ ಕೊಟ್ಟರೆ ಆಯ್ತು ಅಂತೇಳಿ ಅವ್ರು ಹೇಗೆ ತಿಂತಾರೋ ತಿನ್ನಲಿ. ಹಾಗೆ ಶೇಂಗಾ ಚಟ್ನಿ ಕೂಡ ಮಾಡಿದೆ. ಚಟ್ನಿ ಕೂಡ ಇರಲಿಲ್ಲ ಇದರೊಳಗಡೆ ಹಾಕಲಿಕ್ಕೆ ಅಂಥೇಳಿ ಅದು ಸ್ವಲ್ಪ ಮಾಡಿಕೊಂಡೆ. ಹಾಗೆ ಇದಕ್ಕೆ ಗ್ರೀನ್ ಚಟ್ನಿ ಕೂಡ ಸ್ವಲ್ಪ ಮಾಡಿದ್ದೇನೆ, ಕಾಯೆಲ್ಲ ಹಾಕಿ ಮಾಡಿರೋದು. ಹಾಗೆ ಸ್ವಲ್ಪ ಅದನ್ನು ಸ್ವಲ್ಪ ಹಚ್ಚಿ ಇವತ್ತು ಒಂದು ಸಿಂಪಲ್ ಆಗಿರುವಂಥ ರೆಸಿಪಿ ಬರುತ್ತೆ, ಸಪೋರ್ಟ್ ಮಾಡಿ. ವಡಾಪಾವ್ದು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡಿದ್ದೀನಿ, ಫುಲ್ ಪದಾರ್ಥ ಎಲ್ಲ ಹಾಕಿ ನಾನು ಜಾಸ್ತಿ ಮಸಾಲೆ ಎಲ್ಲ ಹಾಕಿ ಮಾಡಿಲ್ಲ. ನೋಡಿ, ಮನೆಯಲ್ಲೇ ಇರುವಂಥ ಮಸಾಲೆಯಿಂದನೇ. ಇದಕ್ಕೊಂದು ಇನ್ನೊಂದು ಏನು ಗೊತ್ತಾ, ಎಲ್ಲರೂ ವಡಾಪಾವ್ಗೆ ಮಸಾಲೆ ಬೇರೆ ಹಾಕ್ತಾರೆ, ನಾನು ಬೇರೆ ಹಾಕಿದ್ದೀನಿ. ಇದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಅಲ್ಲಿ ವಿಡಿಯೋದಲ್ಲಿ ಫುಲ್ ಬರುತ್ತೆ ನೋಡಿ, ಯಾವುದು ಸೀಕ್ರೆಟ್ ಮಸಾಲೆ ನಾನು ಇದರಲ್ಲಿ ಯೂಸ್ ಮಾಡಿದ್ದೇನೆ ಅಂಥೇಳಿ ನಿಮಗೂ ಕೂಡ ಗೊತ್ತಾಗಲಿ ಅಲ್ಲ. ನಾನು ಬೇರೆ ಬೇರೆನೇ ಹಾಕಿ ಮಾಡಿದ್ದೇನೆ. ಇದೊಂಥರ ಟೇಸ್ಟ್ ನೋಡ್ಬೇಕಂಥೇಳಿ ಮಾಡಿದ್ದೇನೆ ಫ್ರೆಂಡ್. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ ಪ್ಲೀಸ್. ನೋಡಿ ಈಗ ಇವು ಕೂಡ ರೆಡಿ. ಅದು ಸ್ವಲ್ಪ ನೋಡಿ, ಹಿಟ್ಟು ಹದವಾಗಿರಬೇಕು ಕಲಸ್ಕೊಳ್ಳುವಾಗ, ಕರೆಕ್ಟಾಗಿ ಹದವಾಗಿದ್ದರೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಗ್ಯಾವ, ತಗೊಂಡ್ಬಿಡ್ತೇನೆ ಫ್ರೆಂಡ್ಸ್ ಇವನ್ನ. ನೋಡಿ ಸೂಪರಾಗಿ ಕಾಣ್ತಾ ಉಂಟಾ ಧನುಷ ನಿಮಗೆ? ತೆಗೀತು ನೋಡಿ. ಸ್ವಲ್ಪ ಹಾಕುವಾಗ ಸ್ಲೋ ಉರಿಯಲ್ಲಿ ಇಟ್ಟು ಹಾಕಿದರೆ ವಡ ಸೂಪರಾಗಿ ಕರಿತವೆ. ಬೋಂಡ, ಆಲೂಗಡ್ಡೆ ಬೋಂಡ ತುಂಬ ಚೆನ್ನಾಗಿ ಕರಿತವೆ ನೋಡಿ. ನೋಡಿ ಇಲ್ಲಿ ಈ ಥರ ಮೇಲ್ಗಡೆ ಇದು ಹಾಕುವಾಗ ಬಂದಿರ್ತದಲ್ಲ, ಅದನ್ನ ಇಷ್ಟು ತಗೊಂಡ್ಬಿಟ್ರೆ ಸಾಕು ನಮಗೆ ಸ್ವಲ್ಪ. ಇಲ್ಲಾಂದ್ರೆ ಅಲ್ಲೇ ಬಿಟ್ಟಿವಂದ್ರೆ ಏನಾಗುತ್ತೆ, ಗರಿ ಗರಿ ಒಂಥರ ಕಪ್ಪಾಗಿಬಿಡ್ತವೆ. ಇದಾದರೆ ತಿನ್ಲಿಕ್ಕಾದರೂ ಬರುತ್ತೆ. ಈ ಥರ ಮಾಡಿಬಿಟ್ರೆ ತಿನ್ನಲಿಕ್ಕೂ ಬರಲ್ಲ. ಇಲ್ಲೊಂದು ನಾಲ್ಕು ಇದೊಂದು ನಾಲ್ಕು ಬೇಗ ಬೇಗ ಹಾಕಿಬಿಡ್ತೀನಿ. ಹಾಕಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಬಿಡ್ತೀನಿ. ಗ್ಯಾಸ್ ಕಟ್ಟಿ ಸಾಯಂಕಾಲ ಇನ್ನೂ ಕ್ಲೀನ್ ಮಾಡಿಲ್ಲ. ಎರಡು ಟೈಮ್ ಕ್ಲೀನ್ ಮಾಡಿದಾಗ ಅದು ಸಮಾಧಾನ ಆಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಸೂಪರ್ ಅಂದರೆ ಸೂಪರ್.
ನೋಡಿ, ನಮ್ಮ ಮೇಡಮ್ ಅವರು ಕಸ ಗುಡಿಸ್ಲಿಕ್ಕೆ ಹೇಗೆ ನಿಲ್ಲಿ. ಕಸ ಇದು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತೇನೆ. ಮಾಡ್ಕೊಂಡ್ಮೇಲೆ ಸಿಂಕ್ ಎಲ್ಲ ತೊಳೆದ ಮೇಲೆ ಕಸ ಗುಡಿಸೋಣ ಲಾಸ್ಟಿಗೆ. ಮತ್ತು ಗ್ಯಾಸ್ ಕಟ್ಟೆ ಮೇಲೆ ಏನಾದರೂ ಇದ್ದರೆ ಬೀಳುತ್ತೆ. ಫ್ರೆಂಡ್ಸ, ಇದೊಂದಿಷ್ಟು ಹಿಟ್ಟು ಉಳೀತು ನೋಡಿ, ಒಂದಿಷ್ಟು. ಇದಕ್ಕೆ ಇನ್ನೊಂದು ಚೂರು ಹಿಟ್ಟು ಹಾಕಿ ಗಟ್ಟಿ ಮಾಡ್ಕೋತೀನಿ. ಒಂದೆರಡು ಮೆಣಸಿನ ಬಜ್ಜಿ ಬಿಟ್ಬಿಡ್ತೀನಿ, ಇಲ್ಲಾಂದರೆ ಹಿಟ್ಟು ಹಾಳಾಗುತ್ತೆ. ಇದು ಕಡಲೆ ಹಿಟ್ಟು ಕೈಗೆ ಇದಕ್ಕೆ ಬಿಡ್ತೇನೆ. ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ, ಅದನ್ನೇ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡಿದೆ, ಒಂದು ನಾಲ್ಕೈದು. ಅದು ಇಲ್ಲಿ ವಡ ವಡ ಅದರಲ್ಲೇ ಇದೆ, ಬಜ್ಜಿನೂ ಅದರಲ್ಲೇ ಇದೆ. ಇಲ್ಲಿ ತಿಂತಾ ಇದ್ದಾರೆ ನೋಡಿ. ನಮ್ಮ ಕಾಟ್ ಮೇಲೆ ಊರಿಗೆ ಹೋಗಿ ಬಂದದ್ದು ಬಟ್ಟೆ ಇನ್ನೂ ಅಲ್ಲೇ ಇದೆ. ಹೇಗಿದೆ ವಡ? ಚೆನ್ನಾಗಿ ಉಂಟಾ? ಇವರು ತಿಂತಾ ಇದ್ದೀರಾ? ಏನು ಹೇಳೋರ್ಲೆ ಮತ್ತೆ?
ಸಖತ್ತಾಗಿದೆ.
ಸಖತ್ತಾಗಿದೆ. ಇನ್ನೊಂದು ಎರಡು ಹಾಕಿ ಕೊಡ್ಲಾ ನಿಮಗೆ ರೀ? ಬನ್ನಿ ಹಾಗಾದರೆ ಫ್ರೆಂಡ್ಸ, ನಾವು ಕೂಡ ಹಾಕೊಂಡು ತಿಂತೇನೆ, ಚೆನ್ನಾಗಿದೆ ಅಂತೆ. ಏನು ಸೀಕ್ರೆಟ್ ಹಾಕಿದ್ದೇನೆ ಅಂತೇಳಿ ವಿಡಿಯೋದಲ್ಲಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ನೋಡಿ, ಇಲ್ಲಿ ವಡಾಪಾವ್ ಮಾಡಲಿಕ್ಕೆ ನಾನು ಮೊದಲಿಗೆ ಚಟ್ನಿ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಬೇರೆ ಥರನೇ ಮಾಡ್ತಾ ಇದ್ದೀನಿ ಇವತ್ತು. ನಾನು ಶೇಂಗಾನ ಈ ಥರ ಹುರ್ಕೊಂಡಿದ್ದೇನೆ, ಸಿಪ್ಪೆ ತೆಗೆದಿಲ್ಲ. ಸಿಪ್ಪೆ ಸಮೇತನ ಮಿಕ್ಸಿ ಮಾಡ್ಕೋಬೇಕಂತೇಳಿ ಸ್ವಲ್ಪ ತರಿ ತರಿಯಾಗಿ ಈ ಥರ ನಾನೀಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಎಷ್ಟು ಬೇಕು ನೋಡಿ, ರುಚಿಗೆ ತಕ್ಕಷ್ಟು. ಅಷ್ಟನ್ನು ನೀವು ಇಲ್ಲಿ ಚಿಲ್ಲಿ ಪೌಡರನ್ನು ಕೂಡ ಹಾಕೋಬೋದು. ನಾನು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ರೆಡ್ ಚಿಲ್ಲಿ ಪೌಡರ್, ಖಾರ ಇದ್ದದ್ದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ಇನ್ನೊಂದು ಸತಿ ನಾನು ಮಿಕ್ಸಿ ಮಾಡ್ತೇನೆ. ಫುಲ್ ನೈಸಾಗಿ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ತರಿ ತರಿಯಾಗಿದ್ದರೆ ನಮಗೆ ಸಾಕು. ನೋಡಿ, ಈ ಥರ ಇರಬೇಕು. ಇದು ಶೇಂಗಾ ಚಟ್ನಿ. ಇದಕ್ಕೆ ವಡಾಪಾವಿಗೆಲ್ಲ ಬೇರೆ ಚಟ್ನಿಯನ್ನು ಮಾಡ್ತಾರೆ. ನಾನಿಲ್ಲಿ ನಿಮಗೆ ಬೇರೆ ಥರನೇ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಚಿಕ್ಕ ಬೌಲ್ಗೆ ಹಾಕ್ತಾ ಇದ್ದೀನಿ ನೋಡಿ. ಎಲ್ಲ ಶೇಂಗಾ ಪುಡಿನ ಮಿಕ್ಸಿ ಜಾರಲ್ಲಿದು ಇದಕ್ಕೆ ಹಾಕೋತೀನಿ. ಇದಕ್ಕೆ ಈಗ ಒಂದು ಒಗ್ಗರಣೆ ಕೊಡೋಣ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆ. ಇಲ್ಲಿ ಸ್ವಲ್ಪ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬೇಕಂತೇಳಿ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಚೆನ್ನಾಗಿರಲ್ಲ. ಇದಕ್ಕೆ 1ರಿಂದ 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಈ ಥರ ಕುಟ್ಟಿ ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ, ಫುಲ್ಲು ಸ್ಲೋ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗ್ಬಿಡಿ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಎರಡೇ. ಸ್ವಲ್ಪ ಇದನ್ನು ಫ್ರೈ ಮಾಡಬೇಕಾಗುತ್ತೆ. ತುಂಬಾ ಅಂದರೆ ಸ್ಲೋ ಉರಿಯಲ್ಲೇ ಗರಿ ಗರಿಯಾಗಿ ನಾವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ಇದು ಎಷ್ಟು ಗರಿ ಗರಿಯಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ನಮಗೆ ಕೈಯಲ್ಲಿ ತುಂಡು ಮಾಡಲಿಕ್ಕೆ ಹೋದರೆ ತುಂಡಾಗಬೇಕು, ಪುಡಿ ಆಗಬೇಕು, ಅಷ್ಟು ಗರಿ ಗರಿ ಆದರೆ ನಮಗೆ ಇಲ್ಲಿ ಸಾಕು. ಈಗ ಗರಿ ಗರಿಯಾಗಿದೆ.
ರೆಡಿಯಾಗಿದೆ ಇದು ಒಗ್ಗರಣೆ. ಈಗ ನಾನು ಇದನ್ನು ಗ್ಯಾಸ್ ಕೂಡ ಆಫ್ ಮಾಡಿ ಈಗ ಚಟ್ನಿ ಮಾಡಿಟ್ಟಿದ್ದೀವಲ್ಲ ಅದಕ್ಕೆ ಹಾಕೋತೀನಿ ಎಲ್ಲ. ನೋಡಿ, ಇದನ್ನೆಲ್ಲವನ್ನು ಅದಕ್ಕೆ ಹಾಕೋತೀನಿ. ಇದನ್ನೀಗ ನಾವು ಕೈಯಿಂದನೇ ಮಿಕ್ಸ್ ಮಾಡಬೇಕು, ಸ್ಪೂನಿಂದ ಮಿಕ್ಸ್ ಆಗಲ್ಲ, ಕೈಯಿಂದ ಮಿಕ್ಸ್ ಮಾಡಬೇಕು. ಏನು ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಐತಲ್ಲ, ಅದನ್ನು ಕೈಯಿಂದನೇ ನಾವು ತುಂಡು ಮಾಡ್ತಾ ಹೋಗಬೇಕು. ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಬೇಕು, ಅದು ತುಂಡಾಗ್ತಾ ಹೋಗುತ್ತೆ ಚೆನ್ನಾಗಿ. ಇಲ್ಲಿ ಕೈಯಿಂದ ಕರಿಬೇವು ಸೊಪ್ಪು ಬೆಳ್ಳುಳ್ಳಿ ಎಲ್ಲ ತುಂಡಾದ್ರೆ ಏನಾಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಇದರದ್ದು. ಹಾಗಾಗಿ ನೋಡಿ, ಇಲ್ಲಿ ಎಲ್ಲಿಯಾದರೂ ಕಾಣ್ತಾ ಇದೆಯಾ ಕರಿಬೇವು ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ಇಲ್ಲ. ಈಗ ನಮಗೆ ಚಟ್ನಿ ಪುಡಿ ರೆಡಿ ಆಯಿತು. ಈಗ ಆಲೂಗಡ್ಡೆ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಇದು ಬೋಂಡ ಮಾಡಲಿಕ್ಕೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೇನೆ. ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಜಾಸ್ತಿ ನಾನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೇನೆ. ಆಲೂಗಡ್ಡೆ ಬೋಂಡಾಗೆ ಕರಿಬೇವು ಸೊಪ್ಪು ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕರಿಬೇವು ಸೊಪ್ಪು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕಾಯಿ ಮೆಣಸು ಸ್ವಲ್ಪ ಕುಟ್ಟಿಟ್ಟಿದ್ದೆ ನಾನು, ಮಕ್ಕಳೆಲ್ಲ ತಿಂತಾರಲ್ಲ ಅಂಥೇಳಿ. ಅದು ಖಾರ ಇರೋದ್ರಿಂದ ಸ್ವಲ್ಪ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇದು ಇಡ್ಲಿಕ್ಕೆ ಹೋಗಬೇಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ತೀನಿ, ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಏನಪ್ಪ ಇದು ಅಂದರೆ ಇಲ್ಲಿ ವಡಾಪಾವ್ ಮಾಡಬೇಕಾದ್ರೆ ವಡಾಪಾವ್ ಮಸಾಲೆನ ಸೇರಿಸಬೇಕಾಗಿತ್ತು. ವಡಾಪಾವ್ ಮಸಾಲೆ ಹಾಕಿಲ್ಲ ನಾನಿಲ್ಲಿ, ಪಾವ್ ಬಜ್ಜಿ ಮಸಾಲೆ ಹಾಕಿದ್ದೀನಿ. ಅದೇ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕಿದ್ದೀನಿ. ವಡಾಪಾವ್ ಮಸಾಲೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಪಾವ್ ಬಜ್ಜಿ ಮಸಾಲೆ ಹಾಕಿದೆ. ಹೇಗೆ ಬರುತ್ತೆ ಟೇಸ್ಟ್ ಅನ್ನೋದಕ್ಕೋಸ್ಕರ ಸೀಕ್ರೆಟಾಗಿ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಪಾವ್ ಬಜ್ಜಿ ಮಸಾಲೆ ಹಾಕಿದ್ರು ಕೂಡ. ಇಲ್ಲಿ ಇದಕ್ಕೆ ಎಂಡಲ್ಲಿ ನಾನು ಏನೋ ಆಲೂಗಡ್ಡೆ ಬೇಯಿಸಿ ಪುಡಿ ಮಾಡಿ ಇಟ್ಟಿರುವಂಥ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ ನೀರು ನೀರಾಗಿ ಜಾಸ್ತಿ ಬೇಯಿಸ್ಕೊಳ್ಳಿಕ್ಕೆ ಹೋಗಬೇಡಿ, ನಮಗೆ ಬೋಂಡ ಮಾಡಲಿಕ್ಕೆ ಚೆನ್ನಾಗಿರೋದಿಲ್ಲ. ಈಗ ಇದನ್ನು ನಾನಿಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ. ಈಗ ಆಲೂಗಡ್ಡೆ ಎಲ್ಲ ಮಸಾಲೆ ಹೊಂದೋ ರೀತಿ ಮಿಕ್ಸ್ ಆಗಬೇಕು. ಸುಡ್ತಿತ್ತಂದ್ರೆ ನೀವು ಸ್ವಲ್ಪ ಆರಿದ ಮೇಲೆ ಕೈಯಿಂದಾದರೂ ಮಾಡ್ಕೊಳ್ಳಿ. ನಾನು ಇಲ್ಲಿ ಸ್ಪೂನಿಂದನೇ ಮಾಡಿದೆ. ಗ್ಯಾಸನ್ನು ಸ್ಲೋ ಇಟ್ಕೊಂಡು ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದವರು ಕಸೂರಿ ಮೇಥಿ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇರೋದ್ರಿಂದ ಕಸೂರಿ ಮೇಥಿ ಹಾಕಿಲ್ಲ. ಈಗ ಇದನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿ ಇಡ್ತೇನೆ ಸೈಡಿಗೆ. ಆರಬೇಕು ಉಂಡೆ ಕಟ್ಟಲಿಕ್ಕೆ ನಮಗೆ ಇದು. ಸ್ವಲ್ಪ ವಿಡಿಯೋನ ಲೆಂತಿ ಆಗಿದೆ ಫ್ರೆಂಡ್ಸ, ನೀಟಾಗಿ ಹಾಕಿರೋದ್ರಿಂದ ಲೆಂತಿ ಆಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ ಪ್ಲೀಸ್. ವಿಡಿಯೋ ಫುಲ್ ನೋಡಿದರೆ ನಿಮಗೆ ಅರ್ಥ ಕೂಡ ಆಗುತ್ತೆ. ನೋಡಿ, ಈಗ ಆರಿದೆ ಇಲ್ಲಿ. ಇದನ್ನೀಗ ನಾನು ಚಿಕ್ಕ ಚಿಕ್ಕದಾಗಿ ಉಂಡೆ ಕೂಡ ಕಟ್ಕೋತೇನೆ. ದೊಡ್ಡ ದೊಡ್ಡ ಬೇಕಂದರೆ ದೊಡ್ಡ ದೊಡ್ಡ ವಡಾಪಾವಿಗೆ ಚೆನ್ನಾಗಿರಲ್ಲ, ಚಿಕ್ಕ ಚಿಕ್ಕದೆ ಎಷ್ಟು ಚಿಕ್ಕದು ಚೆನ್ನಾಗಿರುತ್ತೋ ಅಷ್ಟು ಒಳ್ಳೆಯದು. ಲಿಂಬೆ ಹಣ್ಣಿನ ಗಾತ್ರದಕ್ಕಿಂತ ಕಮ್ಮಿನೇ ಕಟ್ಬೋದು ನೀವು ಉಂಡೆ. ಯಾಕಂದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ಲ ಕಡಲೆ ಹಿಟ್ಟು ಹಾಕಿ, ಜಾಸ್ತಿನೇ ದೊಡ್ಡದಾಗುತ್ತೆ ಆವಾಗದು. ನೋಡಿ, ಇಲ್ಲಿ ಉಂಡೆ ರೆಡಿ ಮಾಡಿ ಎತ್ತಿ ಇಟ್ಟಿದ್ದೀನಿ. ಈಗ ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು 1/4 ಕೆಜಿಯಷ್ಟು ಕಡಲೆ ಹಿಟ್ಟನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಇಲ್ಲಿ ಚಿಲ್ಲಿ ಪೌಡರನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ತುಂಬ ಏನಿಲ್ಲ, 1/4 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಸೇರಿಸಿದ್ದೀನಿ. ಇದಕ್ಕೆ ಅಜ್ವೈನ್ 1 ಟೇಬಲ್ ಸ್ಪೂನ್ ಅಷ್ಟು. ಯಾಕೆ ಅಂದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಹೊಟ್ಟೆಗೆಲ್ಲ ಜೀರ್ಣ ಆಗುತ್ತೆ, ಅದಕ್ಕೋಸ್ಕರ ಅಜ್ವೈನನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಈ ಥರ ಒಂದು ಸತಿ ಎಲ್ಲ ಉಪ್ಪು, ಜೀರಿಗೆ, ಚಿಲ್ಲಿ ಪೌಡರ್ ಮಿಕ್ಸ್ ಆಗಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ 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 ಹಾಕಿ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ತುಂಬ ಗಟ್ಟಿ ಬೇಕಾಗಲ್ಲ, ತುಂಬ ನೀರು ಥರ ಬೇಕಾಗಲ್ಲ ನಮಗೆ ಹಿಟ್ಟಿದು. ಹಾಗಾಗಿ ಇದನ್ನು ನಾವು ಗಂಟಿಲ್ಲದ ಹಾಗೆ ಕಲಿಸ್ತಾ ಹೋಗ್ಬೇಕೀಗ ನೀರು ಹಾಕಿ ಚೆನ್ನಾಗಿ. ವಡಾಪಾವ್ಗೆ ಯಾವ ಥರ ಬೇಕೋ ಆ ಥರ ನಾವು ಇಲ್ಲಿ ಕಲಿಸ್ತಾ ಹೋಗ್ಬೇಕಾಗತ್ತೆ. ಬಜ್ಜಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಬೇಡ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಬೇಕಾಗತ್ತೆ. ತುಂಬ ಗಟ್ಟಿಯಾಗಿ ಕಲಿಸ್ಬಿಟ್ರೆ ವಡಾಪಾವ್ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಕಲಸಿ ಸ್ವಲ್ಪ ಜಾಸ್ತಿ ಹೊತ್ತು ಸ್ವಲ್ಪ ತಿರುಗಿಸ್ಬೇಕು, ಒಂದು 5ರಿಂದ 10 ನಿಮಿಷ. ಆವಾಗ ಹಿಟ್ಟು ಹಗುರಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಈಗ ಇಲ್ಲಿ ಬಾಣಲೆಯಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ನಿಮಗೆ ಎಷ್ಟು ಬೋಂಡಾನ ಬಿಡ್ತೀರಿ ನೋಡಿ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇಲ್ಲಿ ಎಣ್ಣೆ ಕೂಡ ಕಾದಿದ್ದೆ. ನಾನು ಇಲ್ಲಿ ಒಂದೊಂದೇ ಬೋಂಡಾಗಳನ್ನು ಬಿಡ್ತಾ ಹೋಗ್ತೇನೆ. ನೋಡಿ, ಹಿಟ್ಟು ಸ್ವಲ್ಪ ಮೆದುವಾಗಬೇಕು, ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಇಲ್ಲಾಂದರೆ ಬೋಂಡಾಕ್ಕೆ ಜಾಸ್ತಿ ಹತ್ತತೆ, ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಾನು ಈ ಥರ ಈಗ ಎಷ್ಟು ಎಣ್ಣೆಯಲ್ಲಿ ಹಿಡಿಯುತ್ತೆ ನೋಡಿ, ಅಷ್ಟನ್ನು ನಾನಿಲ್ಲಿ ಹಾಕಿದೆ. ಈಗ ಒಂದೊಂದಾಗಿ ತಿರುಗಿಸ್ಬೇಕಾಗತ್ತೆ. ಸ್ವಲ್ಪ ನೋಡಿಕೊಂಡು ತಿರುಗಿಸ್ಕೊಳ್ಳಿ. ಒಂದು 2ರಿಂದ 3 ನಿಮಿಷ ಹಾಕಿದ ಮೇಲೆ ಆಟೋಮೆಟಿಕ್ಕಾಗಿ ಅದೇ ಇದಾಗುತ್ತೆ. ನೋಡಿ, ಈ ಥರ ನಾವೆಲ್ಲವನ್ನು ತಿರುಗಿಸ್ಬೇಕಾಗತ್ತೆ. ಫ್ರೆಂಡ್ಸ, ವಿಡಿಯೋಗಳನ್ನು ನಾನು ಆದಷ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾವ ವಿಡಿಯೋ ಬೇಕಂಥೇಳಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ಈಗ ಇದು ಫುಲ್ ಈ ಸೈಡು ಕೂಡ ಫ್ರೈ ಆಗಬೇಕು ಚೆನ್ನಾಗಿ. ಈಗ ಎರಡು ಸೈಡು ಫ್ರೈ ಆಗಿದೆ. ನಾನು ಇದನ್ನು ತಕ್ಕೋತೇನೆ. ಈಗ ಒಂದು ತಟ್ಟೆಗೆ ತಕ್ಕೊಂಡ್ಬಿಡ್ತೀನಿ. ನೋಡಿ, ಇದಕ್ಕೆ ಸೈಡೆಲ್ಲ ಹೇಗೆ ಸ್ವಲ್ಪ ಹಿಟ್ಟು ಮಿದು ಆದರೆ ಈ ಥರ ಆಗುತ್ತೆ. ನಾನು ಯಾಕೆ ಮಿದು ಮಾಡ್ಕೊಂಡು ಅಂದರೆ, ಆಲೂಗಡ್ಡೆಗೆ ಜಾಸ್ತಿ ಹಿಟ್ಟಾದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಮಾಡಿದೆ. ಈಗ ಇದನ್ನೆಲ್ಲವನ್ನು ಒಂದು ತಟ್ಟೆಗೆ ತಕ್ಕೊಂಡ್ಬಿಡ್ತೀನಿ. ನೋಡಿ ಇಲ್ಲಿ ಈಗ ನಾನಿಲ್ಲಿ ಒಂದು 4 ಪಾವನ್ನು ತೊಗೊಂಡಿದ್ದೇನೆ. ಈ ಥರ ಪಾವು ಬೇಕರಿಯಲ್ಲಿ ಸಿಗುತ್ತೆ ನಮಗೆ. ಇದನ್ನೀಗ ಮಿಡ್ಲಲ್ಲಿ ಚಾಕುವಿಂದ ಕಟ್ ಮಾಡ್ಕೋತೇನೆ. ಮಧ್ಯಕ್ಕೇ ಫುಲ್ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಮಧ್ಯಕ್ಕೆ ಗ್ಯಾಪ್ ಇರಬೇಕು, ಹಿಂದ್ಗಡೆ ಅಂಟಿರಬೇಕು, ಅಷ್ಟು ಕಟ್ ಮಾಡಿದರೆ ಸಾಕು ನಮಗೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಮೇಲ್ಗಡೆ ಸೈಡಿಗೆ ನಾನು ಚಟ್ನಿ ಮಾಡಿಟ್ಟಿದ್ದೆ. ಚಟ್ನಿ ರೆಸಿಪಿ ಏನು ಹಾಕಿಲ್ಲ ಫ್ರೆಂಡ್ಸ, ಗ್ರೀನ್ ಚಟ್ನಿ ಮಾಡಿಟ್ಟಿದ್ದೆ. ಅದನ್ನು ಗ್ರೀನ್ ಚಟ್ನಿ ಕೂಡ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಕೆಳಗಡೆ ಏನು ಮಾಡ್ತಾಯಿದ್ದೀನಿ, ಶೇಂಗಾ ಚಟ್ನಿ ನಿಮಗೆ ರೆಸಿಪಿ ತೋರಿಸಿದ್ನೆಲ್ಲ, ಅದನ್ನು ಶೇಂಗಾ ಚಟ್ನಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ. ಈಗ ಮಿಡ್ಲಲ್ಲಿ ಒಂದೊಂದು ವಡಾಪಾವು ವಡ ಇಡಬೇಕಾಗತ್ತೆ. ನಾನಿಲ್ಲಿ ಏನು ಮಾಡಿದ್ದೆ, ಒಂದು 4-5 ಹಸಿಮೆಣಸನ್ನು ಫ್ರೈ ಮಾಡ್ಕೊಂಡಿದ್ದೆ. ಇದರೊಟ್ಟಿಗೆ ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಅದಕ್ಕಾಗಿ ಇದರೊಟ್ಟಿಗೆ ತಿನ್ನಬೇಕು, ತೆಗೆದು ಸಪ್ರೇಟಾಗಿ ಸೂಪರಾಗಿರುತ್ತೆ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ನಿಮಗೆ. ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ ನಮಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.